ಇನ್ನು ತ್ರಿವಿಕ್ರಮ್ ಅವರನ್ನ ಮೊನ್ನೆ ಹೊರಗಡೆನೆ ಕಳಿಸ್ಬಿಟ್ಟಿದ್ರು, ಬಿಗ್ ಬಾಸ್ ಗೇಟನ್ನು ಓಪನ್ ಮಾಡಿ ಹೊರಗಡೆನೆ ಕಳಿಸ್ಬಿಟ್ಟಿದ್ರು.
ಹ್ಞೂ
ಆ ಒಂದು ಸಂದರ್ಭದ ಬಗ್ಗೆ ಏನನ್ಸುತ್ತೆ ಸರ್ ನಿಮಗೆ?
ಸರ್, ಲಿಟ್ರಲಿ ನನಗೆ ಒಂದು ಹೇಳಬೇಕು ಅಂತಂದರೆ ಆ ಸಮಯದಲ್ಲಿ ನನಗೆ ಒಂದು ಧೈರ್ಯ ಇತ್ತು ಆಚೆಯಿಂದ.
ಹ್ಞೂ
ಏನಂತ ಹೇಳಿದ್ರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿರಲಿಲ್ಲ. ನನಗೆ ಆ ಧೈರ್ಯ ಇರೋದ್ರಿಂದ ನನಗೆ ಯಾವ ಶಾಕು ನನಗೆ ಅನಿಸಿಲ್ಲ. ಯಾಕೆಂದರೆ ಪ್ರತಿ ಸಲನೂ ವೋಟಿಂಗ್ ಲೈನ್ ಓಪನ್ ಇಲ್ಲದೆ ಇದ್ದಾಗ ಎಲಿಮಿನೇಷನ್ ಆಗಿಲ್ಲ.
ಆಗಿಲ್ಲ, ಹೌದು.
ಹಾಗಾಗಿ ನನಗೆ ಅವ್ನು ಎಲಿಮಿನೇಷನ್ ಮಾಡಿದ್ದು ಏನು ಸರ್ಪ್ರೈಸ್ ಅನಿಸಿಲ್ಲ, ಏನು ಶಾಕ್ ಅಂತ ಅನಿಸಿಲ್ಲ. ಆದರೆ ನಾನು ಆಲ್ರೆಡಿ ಇವತ್ತಲ್ಲ ಸರ್ ಹೋಗ್ಬೇಕಾದ್ರೆ ಹೇಳಿದ್ದೆ ಅವ್ನು ಟಾಪ್ ಫೈವಲ್ಲಿ ಇರ್ತಾನೆ ಅಂತ. ನನಗೆ ಅಲ್ಲಿ ತನಕನೂ ಯಾವ ಭಯನೂ ಇಲ್ಲ ಅವನ ಬಗ್ಗೆ ಇರ್ತಾನೆ ಅಂತ. ನಾನು ಎರಡು ಕೈಯಲ್ಲ ಒಂದೊಂದು ಕೈ ಆಗಿರುತ್ತೆ ಅಂತ ನಾನು ಯಾವಾಗಲೂ ಇಷ್ಟಪಡ್ತೀನಿ, ಅದು ಆಗ್ತಾನೆ.
ಯಾಕೆಂದರೆ ಇದೇ ರೀತಿ ಇವ್ರದ್ದು ಶಿಶಿರ್ ಅವ್ರದ್ದು ಆಗಿತ್ತು. ಶಿಶಿರ್ ಅವ್ರನ್ನೂ ಕೂಡ ಲಾಸ್ಟ್ವರೆಗೆ ಇರ್ತಾರೆ ಅಂತ ಹೇಳಿದ್ರು. ನಮಗೂ ಕೂಡ ಆಶ್ಚರ್ಯ ಆಯಿತು, ತ್ರಿವಿಕ್ರಮ್ ಅವರು ಹೊರಗಡೆ ಹೋಗ್ಬಿಟ್ರು ಅಂತ. ಆ ರೀ ಅವ್ರದ್ದು ಆಗಿತ್ತಲ್ಲ ಆ ರೀತಿ. ಆದರೆ ಶಿಶಿರ್ ಅವ್ರದ್ದು ಕೂಡ ಅದೇ ರೀತಿ, ಅವ್ರನ್ನೂ ಒಳಗಡೆ ಕರ್ಕೋತಾರೆ ಕರ್ಕೋತಾರೆ ಅಂತ ಹೇಳ್ತಾ ಇದ್ರು ತುಂಬ ಜನ.
ಯಾರ್ದು ಅಲ್ಲ, ಅವಾಗ ವೋಟಿಂಗ್ ಲೈನ್ಸ್ ಓಪನ್ ಇತ್ತಲ್ಲ, ಓಪನ್ ಇತ್ತು.
ಅವತ್ತು ಓಪನ್ ಇತ್ತು, ಹೌದು.
ಇದು ವೋಟಿಂಗ್ ಲೈನ್ಸ್ ಓಪನ್ ಇಲ್ವಲ್ಲ.
ಹ್ಞೂ
ಹಾಗಾಗಿ ನಾನು ಮತ್ತೆ ಶಿಶಿರು ಮತ್ತು ತ್ರಿವಿಕ್ರಮ್ಗೂ ಅಂದರೆ ಸರ್ ಇವಾಗ ಶಿಶಿರ್ ಬರ್ತಾ ಬರ್ತಾ ಸ್ವಲ್ಪ ಗೇಮಲ್ಲಾಗಲಿ ಇನ್ನೊಂದರಲ್ಲಾಗಲಿ ಸ್ವಲ್ಪ ಕಡಿಮೆ ಆಗ್ತಾ ಹೋದರು. ಹಾಗಾಗಿ ಸ್ವಲ್ಪ ಎಲಿಮಿನೇಷನ್ ಆಗೋ ಚಾನ್ಸಸ್ ಇತ್ತು. ತ್ರಿವಿಕ್ರಮ್ ಇಲ್ಲ, ಈಗಲೂ ಅಷ್ಟೇ ಇದರಲ್ಲಿದ್ದಾನೆ, ಎಲ್ಲ ಒಂದು ಗೇಮ್ಸಲ್ಲೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾನೆ. ಅದಾದಮೇಲೆ ಪ್ರತಿಯೊಂದು ವಿಷಯಗಳಲ್ಲೂ ಕಂಟೆಂಟ್ಗಳಾಗಿರ್ಬೋದು, ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಇದೆ. ಮತ್ತು ಆಚೆ ಫ್ಯಾನ್ ಬೇಸ್ ಆಗಿರ್ಬೋದು, ತುಂಬ ಪಾಸಿಟಿವ್ ಆಗೇ ಇದೆ. ನಂಗದು ಖುಷಿ ಇದೆ
ಓಕೆ ಸರ್, ಇನ್ನು ನಮ್ಮ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು?
ಸರ್. ಚೈತ್ರ ಕುಂದಾಪುರ ಅವರು ಅಂದರೆ
ಹ್ಞೂ
ಅಲ್ಲ, ಒಳ್ಳೆ ಒಳ್ಳೆ ಕಂಟೆಸ್ಟೆಂಟು.
ಹ್ಞೂ
ಅವರಿದ್ದರೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಅನ್ಸುತ್ತೆ ಸರ್. ಬಿಗ್ ಬಾಸ್ ಒಳಗಡೆ ಇರಬೇಕು, ಯಾಕೆಂದರೆ ಒಂದಷ್ಟು ವಾಯ್ಸ್ ರೈಸಲ್ಲಿರೋರು ಇದ್ದರೆ ಅಲ್ಲಿ ನೋಡೋದಕ್ಕೆ ಒಂದು ಇರುತ್ತೆ, ಮಜಾ ಇರುತ್ತೆ.
ರೈಸ್ ಮಾಡಿ.
ಅವರು ಇರಬೇಕು ಆ್ಯಕ್ಚುಲಿ ಅಷ್ಟೇ ಸರ್.
ಹ್ಞೂ ಯಾಕೆಂದ್ರೆ ಯಾಕೆಂದರೆ ಅವರು ನಮ್ ನಮ್ಗೆ ಕಾಣಿಸ್ತಕ್ಕಂಥದ್ದು ಜಾಸ್ತಿ ಕೂಗಾಟ, ಅರ್ಚಾಟಗಳು ಇದರಲ್ಲೇ ಕಾಣಿಸೋದು ನಮ್ಗೆ ಅವರು.
ಅದು ಬಿಟ್ಟರೆ ಅವ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಹ್ಞೂ ಹೌದೌದೌದು, ಅದೇ ಸರ್.
ಹ್ಞೂ ಏನದು ಅವರ ಒಂದು ಸ್ಟ್ರಾಟಜಿನ ಏನು?
ಅವರ ಅಂದರೆ ಪಾಪ ಅವರು ಅವ್ರೇನು ನಟರಲ್ಲ, ಅವ್ರು ಇನ್ನೊಂದಲ್ಲ, ಪಾಪ ಅವ್ರು ಬಂದಿರೋ ಬ್ಯಾಕ್ಗ್ರೌಂಡು ಆ ಥರನೇ ಅಂತಾರೆ. ಮಾತುಗಾರಿಕೆನೇ ಅವರು ಇದು, ಹಾಗಾಗಿ ಮಾತಾಡ್ತಾರೆ, ಮಾತಾಡಲೇಬೇಕು. ಅವ್ರನ್ನ ಕಳಿಸಿರೋ ಉದ್ದೇಶನೇ ಅದಲ್ವ.
Yes, okay. ಇನ್ನು ನಮ್ಮ ಇನ್ನೂ ಹಲವಾರು ಕಂಟೆಸ್ಟೆಂಟ್ಸ್ಗಳಿದ್ದಾರೆ, ನೀವು ನೋಡಿದ್ದೀರಿ.
ಹ್ಞೂ ಹ್ಞೂ
ಟೋಟಲ್ ಏನು ಅನ್ಸುತ್ತೆ ಸರ್ ಇದನ್ನೆಲ್ಲ ನೋಡಿದಾಗ?
ಅಂದರೆ ಅಲ್ಲ, ಕಂಟೆಸ್ಟೆಂಟ್
ರಜತ್ ರಜತ್ ಅವ್ರ ಬಗ್ಗೆ ಹೇಳ್ಬಿಡಿ, ರಜತ್ ಅವ್ರ ಬಗ್ಗೆ ಹೇಳಬೇಕು.
ಆ್ಯಕ್ಚುಲಿ ರಜತ್ ಈಗ ಹೇಳ್ಬೇಕು ಅಂತ ಹೇಳಿದ್ರೆ ಜನ ಅವ್ರನ್ನ ಮುಂಚೆ ಕಳಿಸಿದ್ರೆ, ಏನಾದರೂ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಮುಂಚೆ ಏನಾರು ಕಳಿಸಿದ್ರೆ ಮೇ ಬಿ ಆಯಪ್ಪನೂ ಟಾಪ್ ಫೈಯಲ್ಲಿ ಇರ್ತಾಯಿದ್ರು ಅಂತ ಅನ್ಸುತ್ತೆ ಸರ್.
ಹ್ಞೂ
ನನಗೆ ಗೊತ್ತಿರೋದು ಅಂದರೆ ಟಾಪ್ ತ್ರೀನಲ್ಲಿ ಇರ್ತಾ ಇದ್ರು ಅನಿಸುತ್ತೆ. ಅಂದರೆ ಮುಂಚೆ ಕಳಿಸಿದ್ರೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ, ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. Okay sir.
ಯಾಕೆಂದರೆ ಮಂಜಣ್ಣನೇ ಎದುರಿಸ್ಬಿಟ್ಟಿದ್ರು ಸುಮಾರು ಸರಿ.
ಹೌದು,
ಹಾಂ
ಇಲ್ಲ ಎದುರಿಸಿದ್ರು because ಇನ್ನೂ ಬೇಕು, ಇನ್ನೂ ಏನೋ ಬೇಕು, ಅಂದರೆ ಟಾಸ್ಕಲ್ಲೂ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಓಕೆ, ರಜತ್ ಒಳ್ಳೆ ಆಟಗಾರರು, ಅದ್ರ ಬಗ್ಗೆ ನಾನು ಹೇಳ್ತೀನಿ ಸರ್. ಒಳ್ಳೆ ಆಟಗಾರರು ಮತ್ತು ಒಳ್ಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್, ಚೆನ್ನಾಗಿ ಆಡ್ತಾ ಇದ್ದಾರೆ, ಜನಕ್ಕೆ ಒಳ್ಳೆ ಎಂಟರ್ಟೈನ್ ಮಾಡ್ತಾ ಇದ್ದಾರೆ
ಹ್ಞೂ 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 ಓಕೆ ಸರ್, ಈ ಬಾರಿ ಟೋಟಲಿ ನಿಮ್ಮ ಅಭಿಪ್ರಾಯ ಏನಿದೆ ಬಿಗ್ ಬಾಸ್ ಬಗ್ಗೆ, ಈ ಬಾರಿಯ ಬಿಗ್ ಬಾಸ್ ಬಗ್ಗೆ?
ಸರ್. ಯಾವಾಗಲೂ ಬರದೇ ಇರೋಂಥ ಒಂದು ಟಿ ಆರ್ ಪಿ ಬಂದಿದೆ ಈ ಸಲ ಶೋಗೆ, ಅಂದರೆ highest T R P show ಅಂತ ಈ ಸಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಮತ್ತು ನಮಗಿನ್ನೊಂದು ಬೇಸರನೂ ಇದೆ, ಅಂದರೆ ಅಣ್ಣ ನೆಕ್ಸ್ಟ್ ಹೋಸ್ಟ್ ಮಾಡಲ್ಲ ಅನ್ನೋದು.
ಹೌದು, ಅದ್ರ ಬಗ್ಗೆ ಕೇಳಬೇಕು.
ಅದ್ರ ಬಗ್ಗೆ ನಂಗೆ ತುಂಬ ಬೇಜಾರಿದೆ. ಯಾಕೆ ಅಂತ ಹೇಳಿದ್ರೆ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ನಾವು ಆ ಜಾಗದಲ್ಲಿ.
ಹ್ಞೂ
ಹಾಗಾಗಿ ಲಾಸ್ಟ್ ಸೀಸನ್ ಬೇರೆ, ಗೊತ್ತಿಲ್ಲ ಸರ್, ಪ್ರಾಬಬಲಿ ಮುಂದೆ ಹೇಗೆ ಅನ್ನೋದು ನನಗೂ ಐಡಿಯಾ ಇಲ್ಲ. ಒಳ್ಳೆ ಸೀಸನ್ ತಂದುಕೊಟ್ಟು ಹೋಗ್ತಾ ಇದ್ದಾರೆ. ಹೋಗಬೇಕಾದ್ರೆ highest T R P season ಕೊಟ್ಟೇ ಹೋಗ್ತಾ ಇದ್ದಾರೆ. ಈಗ ಹೆಂಗೆ ಅಂತ ಹೇಳಿದ್ರೆ, ಒಂದು ಕ್ರಿಕೆಟ್ ಅಂತ ಬಂದಾಗ ಸೆಂಚುರಿ ಹೊಡೆದು ರಿಟೈರ್ಮೆಂಟ್ ಹೆಂಗೆ ಕೊಡ್ತಾರೋ ಆ ಥರ ಬಿಗ್ ಬಾಸಲ್ಲಿ ಇವಾಗ ಅಣ್ಣ ನಾವು ಒಳ್ಳೆ ಟಿ ಆರ್ ಪಿ ಕೊಟ್ಟು ಅದನ್ನು ಅನೌನ್ಸ್ ಮಾಡಿದ್ದಾರೆ. ಗೊತ್ತಿಲ್ಲ ಸರ್, ಪ್ರಾಬಬ್ಲಿ ಮುಂದೆ ಏನಾಗುತ್ತೆ ಅನ್ನೋ ಐಡಿಯಾ ಇಲ್ಲ. ಅವರಿದ್ದರೆ ಚಂದ ಅಂತ ನನಗನ್ಸುತ್ತೆ. ಜನಗಳಿಗೆ ನಿರಾಸೆ ಆಗುತ್ತೆ ಅನಿಸುತ್ತೆ ಅವ್ರು ಇಲ್ಲದೆ ಇರೋದು, ಒಂದು ಬೇಜಾರಾಗುತ್ತೆ ಅನಿಸುತ್ತೆ ಸರ್.
ಓಕೆ ಸರ್, ಇನ್ನು ಈ ಸಾರಿ ಏನಾದರೂ ಕಿಚ್ಚ ಸುದೀಪ್ ಸರು ಕ್ಲೋಸ್ ಮಾಡಿದ್ರೆ ಇನ್ನು ಹನ್ನೆರಡನೇ ಸೀಸನ್ಗೆ ಯಾರು ಬರ್ಬೋದು, ಯಾರು ಬಂದರೆ ಚೆನ್ನಾಗಿರುತ್ತೆ?
ಹ್ಞೂ ಸರ್, ಅವಾಗಲೂ ಕ್ವಶನ್ ಇದು ಬಂತು. ಇಲ್ಲ ಸರ್, ನನಗೆ ಬಿಗ್ ಬಾಸ್ ಅನ್ನೋದು ವಿಷಯದಲ್ಲಿ ರೀಪ್ಲೇಸ್ಮೆಂಟೇ ಇಲ್ಲ ಅನಿಸುತ್ತೆ ಸರ್. ಅದಕ್ಕೆ ತುಂಬ ಜ್ಞಾನ ಬೇಕು, ತುಂಬ ಮಾತುಗಾರಿಕೆ ಬೇಕು, ಮತ್ತು ಅಷ್ಟೇ ಅಂದರೆ ಅಷ್ಟೇ ಫೇಮಸ್ ಆ್ಯಕ್ಟ್ರ್ ಬೇಕು. ಅಂದರೆ ಅದು ಸುದೀಪಣ್ಣ ಅನ್ನೋದು ಈಗ ಚಿಕ್ಕದಾಗಿ ಕಟ್ಕೊಂಡಿರೋಂಥ ಸಾಮ್ರಾಜ್ಯ ಅಲ್ಲ ಸರ್, ಅದು ತುಂಬ ವರ್ಷಗಳಿಂದ ಕಟ್ಟಿರೋಂಥ ಸಾಮ್ರಾಜ್ಯ ಅದು. ಆ ಒಂದು ಫ್ಯಾನ್ ಬೇಸು, ಒಂದು ಇದು ಸರ್, ಎಲ್ಲ ಯಾವ ಲ್ಯಾಂಗ್ವೇಜಲ್ಲಿ ಗೊತ್ತಿಲ್ಲ ಹೇಳಿ ಅವರು. ಬಿಗ್ ಬಾಸ್ ಅನ್ನೋದು ಒಂದು ಇದಕ್ಕೆ ಹೋಸ್ಟ್ ಆಗ್ತಾರೆ ಅಂದರೆ ಅದು ಬರೀ ಒಂದು ಲ್ಯಾಂಗ್ವೇಜಿಂದ ನೋಡೋರು ಹೋಸ್ಟ್ ಆದರೆ ಸಾಲದು ಸರ್. ಎಲ್ಲ ಎಲ್ಲ ಭಾಷೆಯ ನಟರವರು, ಎಲ್ಲ ಭಾಷೆಯ ನಟರು ಹೌದು. ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ ಅಂತಾರಲ್ಲ ಒಂದು ಹೋಸ್ಟ್ ಮಾಡೋದಕ್ಕೆ, ಆ ಎಕ್ಸ್ಪೀರಿಯನ್ಸ್ ನಾನು ಚಾನ್ಸ್ ಇಲ್ಲ ಸರ್, ನೋ ರಿಪ್ಲೇಸ್ಮೆಂಟ್ ಚಾನ್ಸ್. ಅಂದರೆ ಈ ಈ ಒಂದು ಆ ಗತ್ತು, ಆ ಗಾಂಭೀರ್ಯ, ಅಲ್ಲಿ ಬಂದು ನಿಂತ ತಕ್ಷಣ ಆ ಸ್ಟ್ಯಾಂಡಿಂಗ್ ಬರಬೇಕು ಅಂದರೆ ಆ ಪೊಸಿಷನ್ ತಗೊಳ್ಳೋದಕ್ಕೆ ನನ್ನ ಪ್ರಕಾರ ಯಾರಿಲ್ಲ ಸರ್.
ಹ್ಞೂ ಓಕೆ, ಯಾರಿಲ್ಲ ಅಂತ ಹೇಳ್ಬಿಟ್ರಿ, ನಾವೇನು ಕೇಳುವಷ್ಟೇ ಇಲ್ಲ.
ಇಲ್ಲ, ಯಾರಿಲ್ಲ, ನನ್ನ ಪ್ರಕಾರ ಯಾರಿಲ್ಲ ಸರ್, ಚಾನ್ಸೇ ಇಲ್ಲ sir.
Okay sir, okay sir, ಇನ್ಯಾರು ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳ್ಬೇಕಂತ?
ಇಲ್ಲ, ಕಣ್ ಬಿಗ್ ಬಾಸ್ ಬಗ್ಗೆ ಎಲ್ಲ ಹೇಳಿದೆ, ನನ್ನ ಫ್ರೆಂಡ್ ಬಗ್ಗೆನೂ ತುಂಬ ಮಾತಾಡಿದೆ. ಜನಗಳು ಇಷ್ಟೇ ಅಭಿಮಾನ ಪ್ರೀತಿಯಿಂದ ಅವನನ್ನು ತುಂಬ ಪ್ರೀತಿಸ್ತಾ ಇದ್ದೀರಾ, ಹಾಗೆ ಅವನಿಗೆ ಸಪೋರ್ಟ್ ಮಾಡಿ ಅವನನ್ನು ಗೆಲ್ಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅಂದರೆ ನನ್ನ ಅವನ ಫ್ರೆಂಡ್ಶಿಪ್ ಬಗ್ಗೆನೂ ಕೇಳಿದ್ರಿ, ಈ ಫ್ರೆಂಡ್ಶಿಪ್ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತೆ, ತುಂಬ ಒಳ್ಳೆ ಫ್ರೆಂಡ್ಶಿಪ್ನ ನೋಡ್ತೀರಾ ಮುಂದೆನೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir.
Okay sir, thank you.
Thank you.